ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಇವತ್ತು ಫೇಸ್ ಟು ಫೇಸ್ ಯಾಕೆ ಬಂದಿದ್ದೀನಿ ಅಂತಂದರೆ, ನನ್ನ ಹೇರ್ಸ್ ಅಂದರೆ ಆಫ್ಟರ್ ಸ್ಮೂತ್ನಿಂಗ್ ನನ್ನ ಹೇರ್ಸ್ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತೇಳಿ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ ನೋಡಿ. ಹಾಗೆ ನನಗೇನು ಹೇಳ್ಕೊಳ್ಳೋಷ್ಟೇನು ಫಾಲೋವರ್ಸ್ ಇಲ್ಲ, 700 ಫಾಲೋವರ್ಸ್ ಅಷ್ಟೇ ಮಾತ್ರ ಇರೋದು. ಬಟ್ ನನ್ನ ಫ್ರೆಂಡ್ಸ್ ಆಗಲಿ, ಫ್ಯಾಮ್ಲಿ ಸರ್ಕಲ್ಸ್ ಆಗಲಿ ನನಗೆ ಜಾಸ್ತಿ ಮೆಸೇಜಸ್ ಮಾಡಿ ಕೇಳ್ತಿದ್ರು, ಆಫ್ಟ್ರ್ ಸ್ಮೂತ್ನಿಂಗ್ ಹೇರ್ ಫಾಲ್ಸ್ ಆಗ್ತಿದ್ದಾನ ಅಥವಾ ಏನು ಹಾಗೆ ಇದೇನಾ ಕೂದಲ, ಇನ್ನೂ ಸ್ಟ್ರೇಟ್ ಆಗಿದೆನಾ, ಏನು ನಿನ್ನು ಮೊದಲಿನ ಥರ ಆಗಿದೆನಾ ಅಂತ ಕೇಳ್ತಿದ್ರು. ಹಾಗಾಗಿ ನನಗೇನು ಪ್ಲ್ಯಾನ್ ಆಯ್ತಂದರೆ, ಯಾಕೆ ಒಂದು ವಿಡಿಯೋ ಮಾಡಾಕಬಾರ್ದು, ಫಸ್ಟ್ ಟೈಮ್ ಸ್ಮೂತ್ನಿಂಗ್ ಮಾಡಿಸ್ಕೋರಿಗೆ, ಸ್ಟ್ರೇಟ್ನಿಂಗ್ ಮಾಡಿಸ್ಕೊಳ್ಳೋರಿಗೆ ಹೆಲ್ಪ್ ಆಗ್ಬೋದಲ್ಲ ಅಂದ್ಕೊಂಡು ಮಾಡೋಣ ಅಂತ ಮಾಡ್ತಿದ್ದೀನಿ ನೋಡಿ. ನಾನು ಫಸ್ಟ್ ಯಾವ ಸೆಲೂನಲ್ಲಿ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ ನೋಡಿ. ನಾನು ಮಾಡಿಸ್ಕೊಂಡಿರೋದು ಲಾರಿಯಲ್ ಸೆಲೂನಲ್ಲಿ. ನಾನು ಅದೇ ಶಾಂಪು ಆ್ಯಂಡ್ ಅದೇ ಒಂದು ಇದು ಮಾಸ್ಕ್ ಕೊಡ್ತಾರೆ, ಅದನ್ನೇ ಯೂಸ್ ಮಾಡ್ತಿದ್ದೀನಿ ನಾನು. ಆ್ಯಂಡ್ ಸಿರಮ್ ಕೂಡ ಇಲ್ಲಿ ನೋಡ್ತಿರ್ಬೋದು ನೀನು. ನಾನು 3 ಡೇಸ್ ಆಯಿತು ಹೆಡ್ ಬಾತ್ ಮಾಡಿಲ್ಲ ಆ್ಯಂಡ್ ಯಾವುದೇ ಸಿರಮ್ ಕೂಡ ಅಪ್ಲೈ ಮಾಡಿಲ್ಲ ಇನ್ನು 3 ಡೇಸಿಂದ. ಬಟ್ ನೋಡೋಕೆ ತುಂಬಾ ಸ್ಮೂತು, ಏನು ಜಸ್ಟ್ ಕೋಮ್ ಮಾಡಿದ್ದೀನಿ ಅಷ್ಟೇ. ಮೊದಲು ನಾನು ಯಾವ ಥರ ಮಾಡಿಸ್ಕೊಂಡಿದ್ದೀನಿ ಅದೇ ಥರನೇ ಇರೋದು. ತುಂಬ ಚೆನ್ನಾಗಿ ಮಾಡಿಕೊಟ್ರು ನನಗೆ. ಪ್ರೊಸೆಸ್ ಹೆಂಗಿರುತ್ತಂತ ಹೇಳ್ಬಿಡ್ತೀನಿ. ಫಸ್ಟಿಗೆ ನಮಗೆ ಒಂದು 4 ಅವರ್ಸ್ ಬೇಕು ಸ್ಮೂತ್ನಿಂಗ್ ಮಾಡಿಸ್ಕೊಳಕ್ಕೆ. ಬಟ್ ಹೇರ್ ಲಾಂಗ್ ಇದ್ದರೆ ಇನ್ನೂ ಜಾಸ್ತಿನೇ ಬೇಕಂತ ಹೇಳ್ಬೋದು. ಫಸ್ಟ್ ಅವರು 3 ವಾಶ್ ಫಸ್ಟ್ 1 ವಾಶ್ ಮಾಡಿ ಒಂದು ಕ್ರೀಮ್ ಅಪ್ಲೈ ಮಾಡ್ತಾರೆ. ಅದು ಕೆಮಿಕಲಿಂದನೇ ಕೂಡಿರುತ್ತೆ ಅನ್ಕೊತೀನಿ ನಾನು. ನೆಕ್ಸ್ಟು ಮತ್ತೆ ನಮ್ಗೆ ಹೇರ್ ಡ್ರೈಯರಲ್ಲಿ ಎಲ್ಲ ಹೇರ್ಸ್ನ ನೀಟಾಗಿ ಡ್ರೈ ಮಾಡಿಬಿಡ್ತಾರೆ. ಡ್ರೈ ಮಾಡಿ ನೆಕ್ಸ್ಟ್ ನಮ್ಗೆ ಸ್ಟ್ರೇಟ್ನಿಂಗ್ ಮಾಡ್ತಾರೆ ಫುಲ್ ಚೆನ್ನಾಗಿ. ಸ್ಟ್ರೇಟ್ನಿಂಗ್ ಮಾಡಿದ ತಕ್ಷಣವೇ ಮತ್ತೆ ನಮಗೆ ಒಂದು ಮಾಸ್ಕ್ ಅಪ್ಲೈ ಮಾಡಿ ಒಂದು 20 ಮಿನಿಟ್ಸ್ ಬಿಡ್ತಾರೆ. ಅದನ್ನು 20 ಮಿನಿಟ್ಸ್ ಬಿಟ್ಟ ತಕ್ಷಣವೇ ಮತ್ತೆ ಹೇರ್ ಬಾತ್ ಮಾಡ್ತಾರೆ. ಹೇರ್ ಬಾತ್ ಮಾಡಿ ಮತ್ತೆ ನಮಗೆ ಈ ಥರ 3 ಅವರ್ಸ್ ಇದು ಪ್ರೊಸೆಸ್ ಇರುತ್ತೆ. ಇದು 3 ಅವರ್ಸ್ ಪ್ರೊಸೆಸ್ ಆದ ನಂತರ ನಮ್ಮ ಕೂದಲು ಏನಂದರೆ ತುಂಬ ಚೆನ್ನಾಗಿ ಕಾಣ್ಸೋಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಮೊದಲಿನ ಹೇರ್ಸ್ಗಿಂತ ಇವಾಗಿನ ಹೇರ್ಸಿಗೆ ತುಂಬಾ ಡಿಫ್ರೆಂಟ್ ಇರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಆಮೇಲೆ ಅವ್ರು ಏನು ಹೇಳ್ತಾರೆ ಅಂದರೆ, 3 ಡೇಸ್, ಆಫ್ಟರ್ 3 ಡೇಸ್ ಯಾವುದೇ ರೀತಿ ಕೂದಲ ನಾವು ಬ್ಯಾಂಡ್ ಮಾಡೋಂಗಿರಲ್ಲ, ಕ್ಲಿಪ್ ಹಾಕಂಗಿರಲ್ಲ. ಈಗ ನಾನೇನು ಯಾವ ಥರ ಬಿಟ್ಕೊಂಡಿದ್ದೀನಲ್ಲ ಇದೇ ಥರನೇ ಬಿಡಬೇಕು. ಹಿಂಗೆ ಜಸ್ಟ್ ಹಿಂಗೆ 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 ಕೂಡ ಸರ್ಸಂಗಿರಲ್ಲ. ಅದೇನಾಗ್ಬಿಡುತ್ತಂದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ನನಗಂತೂ ಪಾಪ ಇರೋದ್ರಿಂದಂತೂ ಫುಲ್ ಯಾಕಪ್ಪ ಮಾಡಿಸ್ಕೊಂಡೆ ದೇವ್ರೆ. ಯಾಕಂದರೆ ಇವಾಗ ಸರ್ಸ್ಕೊಂಡು ಕಟ್ಕೊಂಡು ಬಿಡ್ಬೋದು, ಬಟ್ ದುಡ್ಡು ಇನ್ವೆಸ್ಟ್ ಮಾಡಿಕೊಂಡು ಎಲ್ಲ ಮಾಡಿರ್ತೀವ, ಅದೊಂದು ಪೇನಾ.
ನೆಕ್ಸ್ಟ್ ಆಮೇಲೆ ಎದಕ್ಕೂ ಸ್ನಾನ ಮಾಡೋಕ್ಕೂ ಡಿಸ್ಟರ್ಬೆನ್ಸು, ಬ್ರಷ್ ಮಾಡೋಕ್ಕೂ ಡಿಸ್ಟರ್ಬೆನ್ಸು, ಅದ್ರಾಗ ಸನಿಗೆ ಊಟ ಮಾಡಿಸೋದ್ರಿಂದ ಹಿಡಿದು ಕೆಲಸ ಮಾಡಿಸೋದ್ರಿಂದ ಹಿಡಿದು ಪ್ರಾಬ್ಲಮ್ಮೇ. ಬಟ್ ಕಷ್ಟಪಟ್ಟರೆ ಸುಖ ಅಂತಾರಲ್ಲ, ಆ ಥರ ಇದು ಪ್ರೊಸೆಸಿಂಗ್ ಇರುತ್ತೆ ನೋಡಿ. ಆಫ್ಟ್ರ್ 3 ಡೇಸ್ ಆಗೋಣ ಮತ್ತೆ ನಮಗೆ ಸೆಲೂನ್ಗೆ ಬಾ ಅಂತ ಕರೀತಾರೆ. ಮತ್ತೆ ಕರೆದ ತಕ್ಷಣವೇ ಹೋಗೋಣ, ಒಂದು ಹೆಡ್ ವಾಶ್ ಮಾಡಿ ಮತ್ತು ಒಂದು 20 ಮಿನಿಟ್ಸ್ ಒಂದು ಮಾಸ್ಕ್ ಹಾಕಿ ಅವ್ರು ಮತ್ತೆ ಹೆಡ್ ಬಾತ್ ಮಾಡಿ ಕಳಿಸ್ತಾರೆ. ಆವಾಗಲಿಂದ ನಾವು ಯಾವುದೇ ರೀತಿ ಬ್ಯಾಂಡ್ ಆದರೂ ಯೂಸ್ ಮಾಡ್ಬೋದು, ನೆಕ್ಸ್ಟ್ ಕ್ಲಿಪ್ ಆದರೂ ಹಾಕ್ಬೋದು. ಬಟ್ ಜಾಸ್ತಿ ಹಾಕೋಂಗೆ ಇರಂಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದರೆ ಕೂದಲ ಬೆಂಡಾಗೋ ಚಾನ್ಸಸ್ ಇರುತ್ತೆ. ಬಟ್ ನಾನೆಲ್ಲ ಯೂಸ್ ಮಾಡಿದ್ದೀನಪ್ಪ. ಮಾಡಿದ ತಕ್ಷಣವೇ ಸ್ವಲ್ಪ ಹಿಂಗೆ ಕರ್ಲಿ ಕರ್ಲಿ ಆಗ್ತವೆ. ಮತ್ತು ಹೆಡ್ ಬಾತ್ ಮಾಡಿದ ತಕ್ಷಣವೇ ಕರೆಕ್ಟಾಗಿ ನೀಟಾಗಿ ಇದೇ ಥರನೇ ಆಗ್ಬಿಡುತ್ತೆ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಕಂಟಿನ್ಯೂ 3 ಡೇಸ್ ಬ್ಯಾಂಡ್ ಹಾಕಿದಾಗ ನಾನು ಸ್ವಲ್ಪ ಈ ಥರ ಕರ್ಲಿ ಕರ್ಲಿ ಆದಂಗೆ ಅನಿಸಿತ್ತು. ಬಟ್ ಅದೇ ಹೆಡ್ ಬಾತ್ ತಿರ್ಗಾ ಹೆಡ್ ಬಾತ್ ಮಾಡಿಬಿಟ್ನಲ್ವ, ಅವಾಗೆಲ್ಲ ನಾರ್ಮಲಾಗಿ ಇದೇ ಥರ ಸ್ಟ್ರೇಟ್ನಿಂಗೆ ಬಂದಿತ್ತು. ಫಸ್ಟಿಗೆ ಒಂದು ಶಾಂಪು, ಅದು ನನಗೆ ನಾಯ್ಕಾದಲ್ಲಿ ಕೋಂಬ್ ಸಿಗುತ್ತೆ, ಕಾಂಬು, ಅದರಲ್ಲಿ ತರಿಸ್ಕೊಳಕ್ಕೆ ಕೇಳಿದ್ರು ಅವರು. L'Oreal shampoo and mask serum. ಅದರಲ್ಲಿ ಫಸ್ಟಿಗೆ ನಾವು ಶಾಂಪೂ ಅಪ್ಲೈ ಮಾಡಿಕೊಂಡು ಒಂದು ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ನೆಕ್ಸ್ಟ್ ಮಾಸ್ಕ್ ಅಪ್ಲೈ ಮಾಡಿಕೊಂಡು 5 ಮಿನಿಟ್ಸ್ ಬಿಡಬೇಕು. ಅದನ್ನು ಬಿಟ್ಟ ತಕ್ಷಣವೇ ನೀಟಾಗಿ ವಾಶ್ ಆಗಿಬಿಡುತ್ತೆ. ವಾಶ್ ಆದ ತಕ್ಷಣವೇ ಹೇರ್ಸ್ ಎಲ್ಲ ಡ್ರೈ ಆದಮೇಲೆ ನಾವೇನು ಮಾಡ್ಬೇಕಂದ್ರೆ ಸಿರಮ್ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸಿರಮ್ ಯಾವುದಕ್ಕೆ ಅಪ್ಲೈ ಮಾಡ್ಕೋಬೇಕು ಅಂತಂದರೆ ರೀಸನ್ ಏನಂದರೆ ಯಾವುದೇ ಥರ ಚಿಕ್ಕ ಬೀಳಲ್ಲ ಕೂದ್ಲಿಕ್ಕೆ, ನೆಕ್ಸ್ಟು ಅದೇ ಥರನೇ ಇರುತ್ತಂತಲೇ ಸಿರಮ್ ಅಪ್ಲೈ ಮಾಡೋಕೆ ಹೇಳೋದು. ಅಂದರೆ ಹಿಂಗೆ ಕೆರ್ಕೋ ಟೈಮಿಗೆ ಚಿಕ್ಕ ಚಿಕ್ಕೆಲ್ಲ ಬರುತ್ತಲ್ಲ, ಕೂದಲೆಲ್ಲ ಉದುರುತ್ತಲ್ಲ, ಆ ಥರ ಆಗಲ್ಲ, ಫುಲ್ ಫ್ರೀ ಆಗ್ಬಿಡುತ್ತೆ ಹೇರ್ಸ್ ಅಂತ ಸಿರಮ್ ಅಪ್ಲೈ ಮಾಡೋಕೆ ಹೇಳ್ತಾರೆ ನೋಡಿ. ನನ್ನ ಎಕ್ಸ್ಪೀರಿಯೆನ್ಸ್ ಹೇಳ್ಬೇಕಂದ್ರೆ ಸದ್ಯಕ್ಕಂತೂ ನನಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ ಈ ಹೇರ್ ಸ್ಟೈಲು. ಹೀಗೆ ಕೈ ಮಾಡ್ಕೊತಾನೇ ಇರ್ತೀನಿ ಯಾವಾಗಲೂ. ನನಗೆ ಈ ಥರ ಎಲ್ಲ ಮಾಡ್ಕೊತಾ ಇರ್ತೀನಿ ನಾನು, ಯಾಕಂದರೆ ನನಗೆ ಮುಂಚೆ ಹೇರ್ಸ್ಗಿಂತ ಈ ಹೇರ್ಸ್ ತುಂಬಾ ಇಷ್ಟ ಆಗಿದೆ. ಇನ್ನೊಂದೇನೆಂದರೆ ಮೇಂಟೆನೆನ್ಸ್ ಮಾಡಬೇಕು, ಮೇನಾಗಿ ಮೇಂಟೆನೆನ್ಸ್ ಮಾಡಬೇಕು. ಅವರು ವೀಕ್ಲಿ 2 ಟೈಮ್ ಹೆಡ್ ಬಾತ್ ಹೇಳಿರ್ತಾರೆ, ಅದನ್ನು ಕಂಪಲ್ಸರಿ ಮಾಡಬೇಕು. ಆಮೇಲೆ ಅವ್ರು ಯಾವ ಶಾಂಪು ಕೊಟ್ಟಿರ್ತಾರೆ ಅದೇ ಶಾಂಪೂನೇ ಯೂಸ್ ಮಾಡಬೇಕು. ನಾವು ಬೇರೆ ಶಾಂಪು ಯೂಸ್ ಮಾಡ್ಬೋದು, ಬಟ್ ಹೆಂಗಾಗುತ್ತೆ ಅಂದರೆ ನಾನು ಅಂದ್ಕೊಂಡಿರೋ ಮಟ್ಟಿಗೆ ಬೇರೆ ಶಾಂಪು ಯೂಸ್ ಮಾಡಿದರೆ ಏನಾಗ್ಬಿಡುತ್ತೆ ಅಂದರೆ, ನಂದು ಸ್ವಲ್ಪ ಈ ಥರ ವೇಟ್ ಯಾಕೆ ನಾನು ಅದೇ ಶಾಂಪೂನೇ ಯೂಸ್ ಮಾಡಬೇಕು ಅಂತ ಹೇಳ್ತಿದ್ದೀನಿ ಅಂತಂದರೆ, ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಬ್ಯಾಂಡ್ ಹಾಕಿರ್ತೀನಲ್ವ, ಅವಾಗ ಸ್ವಲ್ಪ ಈ ಥರ ಕರ್ಲಿ ಕರ್ಲಿ ಆಗಿರುತ್ತೆ. ನಾನು ಆಫ್ಟರ್ ಹೆಡ್ ಬಾತ್ ಏನಾಗ್ಬಿಡ ಸ್ಟ್ರೇಟ್ ಆಗ್ಬಿಡುತ್ತೆ ಕೂದಲ. ಅಂದರೆ ಏನಂದರೆ, ನಾನು ಅದೇ ಶಾಂಪು ಯೂಸ್ ಮಾಡೋದ್ರಿಂದ ಕೂದಲು ಹಾಗೇ ಇರುತ್ತೆ, ಸ್ಟ್ರೇಟ್ನಿಂಗ್ ಹಾಗೇ ಇರುತ್ತೆ, ಸ್ಟ್ರೇಟಾಗಿ. ನಿಮಗೆ ಬೇಕಂದರೆ ಇನ್ನೊಂದು ಹೇಳ್ತೀನಿ, ಇದ್ರೊಳಗೆ ಕೆಮಿಕಲ್ಸ್ ಇದ್ದೇ ಇರುತ್ತೆ ಶಾಂಪಲ್ಲಿ. ನಾವು ಸ್ಮೂತ್ನಿಂಗ್ ಮಾಡಿಸ್ಕೋಕೆ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತಂದರೆ ನಾವು ಹೇರ್ಸ್ ಬಗ್ಗೆ ಯೋಚನೆ ಮಾಡಬಾರ್ದು. ಅಂದರೆ ಕೆಮಿಕಲ್ ಹಾಕಿ ಮಾಡೋದಲ್ವ, ಏನೋ ಅದು ಶಾಂಪು ಜಾಸ್ತಿ ಕೆಮಿಕಲ್ ಇರುತ್ತೆ, ಡೈಲಿ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಆಗುತ್ತೆ ಅಂತ ಅನ್ನೋದಾದರೆ ಮತ್ತು ಏನೂ ಮಾಡೋಕ್ಕಾಗಲ್ಲ. ನಾವು ಹೇರ್ ಸ್ಮೂತ್ನಿಂಗ್ ಮಾಡಿ ನಾವು ಬ್ಯೂಟಿಫುಲ್ಲಾಗಿ ಕಾಣಬೇಕಂದ್ರೆ ಹೇರ್ ಫಾಲ್ಸ್ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದು ಬೇಕಂದರೆ ಇನ್ನೊಂದು ಕಳ್ಕೊಳ್ಳೇಬೇಕಂತಾರಲ್ಲ, ಆ ಥರ. ಅದೇ ಶಾಂಪೂನೇ ಯೂಸ್ ಮಾಡೋದ್ರಿಂದ ಏನಾಗುತ್ತಂದರೆ ನೆಕ್ಸ್ಟ್ ಮತ್ತೆ ಅದೇ ಥರನೇ ಸ್ಮೂತ್ನಿಂಗ್ ಆಗ್ಬಿಡುತ್ತೆ ಕೂದಲ. But weekly 2 time head bath ಮಾಡಲೇಬೇಕು ಕಂಪಲ್ಸರಿ. ಯಾಕಂದರೆ ಒಂಥರ 3 ಡೇಸ್ ಆದ ತಕ್ಷಣವೇ ನಮ್ಮ ಹೇರ್ಸ್ ಒಂಥರ ನಾರ್ಮಲಿಗೇನು ಬರಲ್ಲ, ಬಟ್ ಒಂಥರ ರಫ್ ಅಂತ ಫೀಲ್ ಆಗುತ್ತಾ. ಅದೇ ನೆಕ್ಸ್ಟ್ ಹೆಡ್ ಬಾತ್ ಮಾಡಿದ ತಕ್ಷಣವೇ ನಾರ್ಮಲಾಗಿ ಅದೇ ಥರನೇ ಆಗುತ್ತಂತಲೇ ಹೇಳ್ಬೋದು ನೋಡಿ. ನಾನು ಇವಾಗ ಆಲ್ರೆಡಿ 3-4 ಡೇಸ್ ಆಯಿತು. ಬಟ್ ಸ್ಮೂತ್ ನನಗೇನು ಅಷ್ಟೇನು ರಫ್ ಅನ್ಸಲ್ಲ, ಬಟ್ ನನಗೆ ಭಯ ಮತ್ತೆ ಕರ್ಲಿ ಆಗ್ಬಿಟ್ರೆ ಕಷ್ಟಪ್ಪ, ಒಂದು ಅಟ್ಲೀಸ್ಟ್ ಒಂದು 6 ಮಂತ್ ಆದರೂ ಇರಲಿ ಅನ್ನೋದು ಅಷ್ಟೇ. ಬಟ್ ಶಾಂಪೂ ಸ್ವಲ್ಪ ಏರ್ಸ್ ಇರೋರಿಗೆ 1 ಇಯರ್ ಎಲ್ಲ ಆಗುತ್ತಂತ ಹೇಳ್ಬೋದು. ಬಟ್ ನನಗೆ ಆಗೋದು ಕಷ್ಟ, ನನಗೆ 4 ಮಂತ್ಸ್ ಆಗೋದೇ ಡೌಟು. ತುಂಬ ನನ್ನ ಹೇರ್ಸ್ ಲೆಂತ್ ಇರೋದ್ರಿಂದ 4 ಮಂತ್ಸ್ ಆಗೋದೇ ಕಷ್ಟ ಅಂತ ಹೇಳ್ಬೋದು. ಮತ್ತೆ ತರಿಸ್ಕೋಬೇಕಾಗುತ್ತೆ ನಾನು ನೆಕ್ಸ್ಟು ಶಾಂಪು. ನೆಕ್ಸ್ಟು ನೀವು ಯಾರೆಲ್ಲ ಹೇರ್ ಸ್ಮೂತ್ನಿಂಗ್ ಮಾಡಿಸ್ಕೋಬೇಕು, ನೀವು ಅಂದರೆ ಡೌಟ್ ಇರುತ್ತಲ್ವ, ಫಸ್ಟ್ ಟೈಮು ಹೇರ್ ಸ್ಮೂತ್ನಿಂಗ್ ಮಾಡಿಸ್ಕೊಳ್ಳೋರಿಗೆ ಹೇಗಪ್ಪ ಮಾಡ್ತಾರೆ, ಎಷ್ಟು ಟೈಮ್ ಆಗುತ್ತೆ, ನೆಕ್ಸ್ಟು ಎಷ್ಟು ಚಾರ್ಜ್ ಆಗುತ್ತೆ ಅಂತ. ನನ್ನ ಹೇರ್ಸಿಗೆ 10,000 ಬಿಲ್ ಮಾಡಿದ್ರು ಅವರು. ಬಟ್ ನಾನು ದೀಪಾವಳಿ ಆಫರಲ್ಲಿ ಮಾಡಿಸ್ಕೊಂಡೋದಕ್ಕೆ 6,000 ಆಯಿತು. ನೆಕ್ಸ್ಟ್ ಆಮೇಲೆ ನಂದು ಶಾಂಪೂ ಅದು ಎಲ್ಲ ಸೇರಿ 8,000 9,000 ಆಯ್ತು ಅಂತ ಹೇಳ್ಬೋದು. ನೀವು ಖಾಲಿ ಟೈಮಲ್ಲಿ ಹೋದರೆ, ಆಫರ್ ಇಲ್ಲದೆ ಇರೋ ಟೈಮಲ್ಲಿ ಹೋದರೆ ನನ್ನ ಲೆಂತ್ ನೋಡ್ಕೊಂಬಿಡಿ. ನನ್ನ ಹೇರ್ಸ್ ಲೆಂತಿಗೆ 10,000, ಹೇರ್ಸ್ ಮೇಲೆ ಡಿಪೆಂಡ್ ಅಪ್ ಇರುತ್ತೆ. ಇಷ್ಟು ಹೇರ್ಸ್ ಇದ್ದರೆ ಶಾರ್ಟ್ ಹೇರ್ಸು, ಇಲ್ಲಿಂದ ಏನು ಕೆಳಗಡೆ ಬರುತ್ತಲ್ಲ ಅದೆಲ್ಲ ಲಾಂಗ್ ಹೇರ್ಸ್ ಅಂತಲೇ ಅವರು ಅದು ಇದು ಮಾಡ್ಕೊತಾರೆ, ಕನ್ಸಿಡೆಂಟ್ ಮಾಡ್ಕೊತಾರೆ. ಬಿಲ್ ಅಂದರೆ 6,000, 7,000, 8,000, 9,000 ಹಿಂಗೆ ಲಾಂಗ್ ಇದ್ದರೆ ರೇಟ್ ಜಾಸ್ತಿ ಆಗ್ತಾನೆ ಹೋಗ್ತಿರುತ್ತೆ. ಒಂದೊಂದು ಸಲೂನಲ್ಲಿ ಒಂದೊಂದು ರೇಟ್ ಇರುತ್ತಂತ ಹೇಳ್ಬೋದು. ನಾನು ಮಾಡೋ ಲಾರಿಯಲ್ ಇದರಲ್ಲಿ ಮಾತ್ರ, ಸಲೂನಲ್ಲಿ ಮಾತ್ರ ಇದೇ ಥರನೇ ರೇಟ್ ಇರೋದು. ಮಾಡಿಸ್ಕೊಂಡಿರೋ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡಬೇಕು ಮುಂದೆ ಯಾವ ಥರ ಏರ್ಸು ಅಂದರೆ ನೋಡ, ಸ್ವಲ್ಪ ಗ್ರೋತ್ ಆಗಿದ್ದಾವೆ, ಮೊದಲಿನ ಥರನೇ ಬರ್ತಾ ಇದ್ದಾವೆ. ಮತ್ತು ಅವು ಮಾತ್ರ ಮೊದಲಿನ ಥರ ಬರೋ ಮಾತ್ರ ಕಂಟಿನ್ಯೂ ಅದೇ ಥರನೇ ಬರುತ್ತೆ. ಇಲ್ಲೆಲ್ಲ ಸ್ಟೇಟ್ ಇರುತ್ತೆ, ಮತ್ತು ಗ್ರೋತ್ ಆಗೋವೆಲ್ಲ ನಾರ್ಮಲ್ ಆಗಿ ಗ್ರೋತ್ ಆಗ್ತಾವಲ್ಲ. ಮುಂದಿನ ದಿನಗಳಲ್ಲಿ ನೋಡಬೇಕು ಯಾವ ಥರ ಕಾಣಿಸ್ತೀನಿ ಅಂತ. ಈಗಂತೂ ಸದ್ಯಕ್ಕಂತೂ ಏನೂ ಪ್ರಾಬ್ಲಮ್ ಇಲ್ಲ, ಏರ್ ಫಾಲ್ಸ್ ಇಲ್ಲ, ನೆಕ್ಸ್ಟು ಡ್ಯಾಂಡ್ರಫ್ ಇಲ್ಲ, ಆರಾಮಾಗಿದ್ದೀನಿ. ಬಟ್ ನೆಕ್ಸ್ಟ್ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಜಾಸ್ತಿ ಶಾಂಪೂ, ಜಾಸ್ತಿ ಮಾಸ್ಕು ಹಾಕೋದ್ರಿಂದ ಏನಾದರೂ ತೊಂದರೆ ಆಗ್ಬೋದೇನೋ, ಏರ್ ಫಾಲ್ಸ್ ಆಗ್ಬೋದೇನೋ. ಸದ್ಯಕ್ಕಂತೂ ಏನೂ ಇಲ್ಲ ಅಂತೇಳಿ ಅನ್ಕೊತೀನಿ. ಅದೇ ಥರನೇ ಏರ್ ಸ್ಮೂತ್ ಆಗಿದೆ ಅಂತ ಹೇಳ್ಬೋದು. ನನ್ನ 3 ವೀಕ್ಸ್ ಎಕ್ಸ್ಪೀರಿಯೆನ್ಸ್ ಹೇಳ್ಬೇಕಂದ್ರೆ ನನ್ಗೆ ತುಂಬಾ ಇಷ್ಟ ಆಯಿತು. ನನ್ನ ಮೊದಲಿನ ಏರ್ಸ್ಗಿಂತ ನನಗೆ ಇದೇ ಏರ್ಸೇ ತುಂಬ ಇಷ್ಟ ಆಗಿರೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಆಫ್ಟರ್ 1 ಇಯರ್ಸ್ ನನಗೆ ಅದೇ ಏರ್ಸೇ ಬರುತ್ತೆ. ನಿಮ್ಗೆ ಬೇಕಾದರೆ ಮತ್ತೆ ನೀವು ಮಾಡಿಸ್ಕೋಬೋದು. ನೋಡೋಣ, ನನಗೆ ಇನ್ನೂ 1 ಇಯರ್ ತನಕ ನನ್ನ ಡಿಸಿಷನ್ ಚೇಂಜ್ ಆದರೂ ಆಗ್ಬೋದು. ಯಾಕಂದರೆ ಏರ್ಸ್ ಗ್ರೋತ್ ಆಗ್ತಾ ಆಗುತ್ತೆ, ಇಲ್ಲಿ ಚೇಂಜು ಮೇಲ್ಗಡೆ ಚೇಂಜು ಆಗುತ್ತಂತ ನಾನು ಕೇಳಿದ್ದೀನಿ. ಆ ಥರ ಆದರೆ ಇರಿಟೇಷನ್ ಆಗ್ಬೋದು. ನೋಡೋಣ, ಇನ್ನೂ 1 ಇಯರ್ ಟೈಮ್ ಇದೆ. ನನ್ನ ಸದ್ಯಕ್ಕಂತೂ ನನಗಂತೂ ತುಂಬಾ ಇಷ್ಟ ಆಗಿದೆ. ನೋಡೋಣ ಆಫ್ಟ್ರು ಮುಂದೆ ಏನಾಗುತ್ತಂತೇಳಿ. ಇದಾಗಿತ್ತು ನನ್ನ 3 ವೀಕ್ಸ್ ಹೇರ್ಸ್ ಎಕ್ಸ್ಪೀರಿಯೆನ್ಸು. ಯಾವ್ಯಾವ ಥರ ಮಾಡ್ತಾರೆ, ಯಾವ್ಯಾವ ಸಿರಮ್ ಕೊಡ್ತಾರೆ ಅಂತ ಎಲ್ಲನೂ ಹೇಳಿದ್ದೀನಿ ಅನ್ಕೊತೀನಿ. ಇವಾಗ ಸ್ಟಾರ್ಟಿಂಗ್ ಸ್ಮೂತ್ನಿಂಗ್ ಮಾಡಿಸ್ಕೋರಿಗೆ ಇದೆಲ್ಲ ಹೆಲ್ಪ್ ಆಗಿದೆನಾ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆಯಿತು ಅಂತ ಅನ್ನೋದಾದರೆ ಒಂದು ಕಮೆಂಟ್ ಹಾಕಿ ಸೂಪರ್ ಅಂತ. Thank you for watching. Love you all.